ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಖಿಲ ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸ್ ಅನ್ನ ಸ್ಥಾಪನೆ ಮಾಡಬೇಕು, ಏಮ್ಸ್ ಅನ್ನ ಇಲ್ಲಿ ಕೊಡಬೇಕು ಅಂತ ಹೋರಾಟ ಮಾಡ್ತಿರುವಂತಹ ಹೋರಾಟಗಾರರು 2022 ಮೇ 13ರಿಂದ ಪ್ರತಿಭಟನೆ ಹೋರಾಟವನ್ನು ಆರಂಭಿಸಿರುವಂತದ್ದು. ಡಿಸೆಂಬರ್ 19ಕ್ಕೆ 1288ನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ನಿರಂತರವಾಗಿ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಸಾಕಷ್ಟು ರಾಜಕಾರಣಿಗಳಿಗೆ ಬೇಡಿಕೆಯನ್ನ ಇಟ್ಟಿದ್ರು ಕೂಡ ಈ ಭಾಗಕ್ಕೆ ಏಮ್ಸ್ ಕೊಡುವ ಸಂಬಂಧಪಟ್ಟಂತೆ ಇನ್ನೂ ಕೂಡ ಕೇಂದ್ರ ಸರ್ಕಾರ ಮನಸ್ಸನ್ನ ಮಾಡಿಲ್ಲ. ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಧಾನಮಂತ್ರಿಗಳನ್ನ ಭೇಟಿಯಾದಂತ ಸಂದರ್ಭದಲ್ಲಿ ರಾಯಚೂರಿಗೆ ಏಮ್ಸ್ ಅನ್ನ ಕೊಡಬೇಕು ಅಂತ ಮನವಿ ಪತ್ರವನ್ನು ಕೂಡ ಕೊಟ್ಟಿರುವಂತದ್ದು. ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹೋರಾಟಗಾರರನ್ನ ನಾವು ಮಾತಾಡ್ಸ್ತಾ ಹೋಗ್ತೀವಿ ಈ ಸಂಬಂಧಪಟ್ಟಂತೆ.
ನಾನು ಕೂಡ ಪತ್ರ ಬರಿತೀನಿ. ಅಪಾಯಿಂಟ್ಮೆಂಟ್ ತಗೊಂಡು ನಾವೆಲ್ಲರೂ ಹೋಗಿ ಇವತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಇದು ರಾಯಚೂರಲ್ಲೇ ಆಗಬೇಕು ಅಂತ ದೃಢ ಸಂಕಲ್ಪ ಇದೆ ಅಂತ ರಿಪ್ರೆಸೆಂಟೇಷನ್ ತೆಗೆದುಕೊಂಡು ಹೋಗೋಣ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಸರ್, ಎಷ್ಟು ದಿನದಿಂದ ಹೋರಾಟ ಮಾಡ್ತಾರೆ? 1228ನೇ ದಿನ ಇವತ್ತಿಗೆ. ಅದು ರಾಯಚೂರು ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅವಶ್ಯಕತೆ ಇರುವಂತದ್ದು. ಏನ್ ನೀವು ನಿಮ್ಮ ಡಿಮ್ಯಾಂಡ್ ಮತ್ತು ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಸರ್, ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ All India Institute of Medical Science ರಾಯಚೂರಿಗೆ ಸ್ಥಾಪನೆ ಆಗ್ಬೇಕು ಅಂತಕ್ಕಂಥದನ್ನ ಒತ್ತಡವನ್ನ ನಿರಂತರವಾಗಿ 1288 ದಿನ, 28 ಅಲ್ಲ, 1288ನೇ ದಿನದ ಈ ಹೋರಾಟ ನಿರಂತರವಾಗಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ ಹಿಂದೆನು ಈ ವೇದಿಕೆಗೆ ಈಗಿರ್ತಕ್ಕಂಥ ಉಪ ಮುಖ್ಯಮಂತ್ರಿ DK Shivakumar ಅವರು ಅಧಿಕಾರದಲ್ಲಿರ್ಲಿಲ್ಲ. ಆವಾಗ ಬಂದಾಗ ನಮ್ ಸರ್ಕಾರ ಬರ್ತದೆ, ನಾವು ನಿಮಗೆ ಪ್ರಯತ್ನ ಮಾಡ್ತೀವಿ ಅಂದ್ರು. ಏನಿದ್ರು ಇದು ಕೇಂದ್ರ ಸರ್ಕಾರದ ಅಂಗಳದಲ್ಲಿ ಚೆಂಡಿದೆ. ಈ ಚೆಂಡು ನಾವು ರಾಜ್ಯ ಸರ್ಕಾರದಲ್ಲಿ ಇಲ್ಲ. ಇದು ಕೇಂದ್ರ ಸರ್ಕಾರದ ಒಂದು All India Institute of Medical Science AIIMS ಅಂತಕ್ಕಂಥದನ್ನ ರಾಯಚೂರಿಗೆ ಕೊಡ್ಲೇಬೇಕು. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಈ ದೇಶದಲ್ಲಿ 112 ಜಿಲ್ಲೆಗಳನ್ನ ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತ ಘೋಷಣೆ ಮಾಡಿದೆ. ಅಂದ್ರೆ ಆಸ್ಪಿರಿಯನ್ ಡಿಸ್ಟ್ರಿಕ್ಟ್ಸ್ ಅಂತ 112 ಜಿಲ್ಲೆಗಳಲ್ಲಿ ಕರ್ನಾಟಕದ ರಾಯಚೂರು ಮತ್ತು ಯಾದಗಿರಿ 2 ಜಿಲ್ಲೆಗಳಿದಾವೆ. ಇದನ್ನು ಕೂಡ ಆಲೋಚನೆ ಮಾಡ್ಕೊಂಡು ಯಾಕ ಮೀನಾಮೇಷ ಮಾಡ್ತಾ ಇದೆ ಕೇಂದ್ರ ಸರ್ಕಾರ? ನರೇಂದ್ರ ಮೋದಿ ಅವರು ಯಾಕೆ ಗಮನ ಹರಿಸ್ತಾ ಇಲ್ಲ? ನೀವು ಮಹತ್ವಾಕಾಂಕ್ಷಿ ಯೋಜನೆ 2 ಜಿಲ್ಲೆಗಳಂದಿರಿ. ಸ್ವಾತಂತ್ರ್ಯ ಬಂದು 76-78 ವರ್ಷಗಳಾದ್ರೂ ಕೂಡ ಇವತ್ತಿಗೂ ಯಾವುದೇ ಮಹತ್ವಾಕಾಂಕ್ಷಿ ಯೋಜನೆ ರಾಯಚೂರಿನಲ್ಲಿ ಬಂದಿಲ್ಲ. ಹಿಂದುಳಿದ ಭಾಗ ಕಲ್ಯಾಣ ಕರ್ನಾಟಕದಲ್ಲಿ ಹಿಂದುಳಿದ ರಾಯಚೂರು ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಕೇಂದ್ರ ಸರ್ಕಾರದ ನೀತಿ ಆಯೋಗದಲ್ಲಿ ಕೂಡ ಅಂಕಿ ಅಂಶಗಳಿದಾವೆ. ಇವತ್ತು ಇಲ್ಲಿ ಅಪೌಷ್ಟಿಕ ಕೊರತೆಯಿಂದ ಗರ್ಭಿಣಿಯರ ಸಾವು, ಪುಟ್ಟ ಮಕ್ಕಳ ಸಾವು ಅಂತ ಅದರಲ್ಲಿ ಏಷ್ಯಾದಲ್ಲೇ ರಾಯಚೂರಿನ ದೇವದುರ್ಗದಲ್ಲಿ ಜಾಸ್ತಿ ಬರ್ತಾ ಇದೆ. ಇಷ್ಟೆಲ್ಲಾ ವಿಚಾರ ಇಟ್ಕೊಂಡ್ಬಿಟ್ಟು ನಮಗೆ ಯಾಕೆ ಏಮ್ಸ್ ಘೋಷಣೆ ಮಾಡ್ತಾ ಇಲ್ಲ? ನಾವು ಯಾವ ರೀತಿ ಹಠ ಮಾಡಿ ಕೂತಿದೀವಿ ಅಂದ್ರೆ, ಒಟ್ಟಾರೆ ಈ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಏಮ್ಸ್ ಕೊಡ್ತೀವಂತ 2020ರಲ್ಲಿ ಘೋಷಣೆ ಮಾಡಿದೀರಾ, ನೀವು ಕೊಡಬೇಕು. ಜನ ಅಂತಾರೆ ಎಷ್ಟು ವರ್ಷ ಕೂಡ್ತೀರಂತಾರೆ. ನಮ್ದು ಒಂದೇ ವಿಷಯ, ನಮ್ಮ ಗುರಿ ಏನಂದ್ರೆ, ನಾವು ಕೂಡ ವಿದ್ಯಾಭ್ಯಾಸದಲ್ಲಿ ಓದಿದೀವಿ. ಏನಂತೆ, ಇತಿಹಾಸದಲ್ಲಿ ಸೋತವನ ಹೆಸರಿದೆ, ಇತಿಹಾಸದಲ್ಲಿ ಗೆದ್ದವನ ಹೆಸರಿದೆ, ಇತಿಹಾಸದಲ್ಲಿ ಓಡೋದವನ ಹೆಸರಿಲ್ಲ, ಇತಿಹಾಸದಲ್ಲಿ ರಣರಂಗ ಬಿಟ್ಟು ಓಡೋದವನ ಹೆಸರಿಲ್ಲ, ನಿಂತು ನಕ್ಕವನ ಹೆಸರಿಲ್ಲ. ಇತಿಹಾಸ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಇವತ್ತು ವರ್ಷಕ್ಕೆ 3 ವರ್ಷ 3.5 ವರ್ಷ ಕಳೆದು 4ನೇ ವರ್ಷಕ್ಕೆ ಹೋರಾಟ ಮುನ್ನುಗ್ತಾ ಇದೆ. ಒಟ್ಟಾರೆ ಏಮ್ಸ್ ಕೊಟ್ರೆ ಇತಿಹಾಸ ಗೆಲ್ಲುವುದು, ಏಮ್ಸ್ ಕೊಡ್ಲಿಲ್ಲ ಅಂದ್ರೆ ಇತಿಹಾಸ ಸೃಷ್ಟಿಸೋದು. ಸೋತಿದೀವಿ ಅಂತಕ್ಕಂಥದ್ದು ನಾವು ದೃಷ್ಟಿಯಿಂದ ಕೂತ್ಕೊಂಡಿದೀವಿ. ಬೊಮ್ಮಾಯಿ ಸರ್ಕಾರ ಇತ್ತು, ಅವಾಗ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಬೊಮ್ಮಾಯಿಯವರ ಗಮನಕ್ಕೆ ತಂದಿವಿ. ಬೊಮ್ಮಾಯಿಯವರು ಈ ಭಾಗಕ್ಕೆ ಬಂದ್ರು. ಬಂದಾಗ ಏನ್ ಹೇಳಿದ್ರು? ಏಮ್ಸ್ ಮಾದರಿ ಕೊಡ್ತೀವಿ ಅಂದ್ರು. ಏಮ್ಸ್ ಮಾದರಿ ಬೇಕಿಲ್ಲ ನಮ್ಗೆ, ಏಮ್ಸ್ ಕೊಡಿ, ನಮ್ಗೆ ಏಮ್ಸ್ ಮಾದರಿ ಇದೆ ಅಂತ ದಿಕ್ ತಪ್ಸಕ್ ಹೋಗ್ಬೇಡಿ. ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ಏಮ್ಸ್ಗೆ ರಾಯಚೂರಲ್ಲಿ ಘೋಷಣೆ ಆಗ್ಬೇಕಾದ್ರೆ ಏಮ್ಸ್ ಅಂದ್ರೆ ನಮ್ಮ ಭಾಗದ ಕರ್ನಾಟಕ ರಾಜ್ಯದ ಪ್ರಭಾವಿ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಇವರು ಏಮ್ಸ್ ಅನ್ನ ಹುಬ್ಳಿ ಧಾರವಾಡಕ್ಕೆ ತಗೊಂಡು ಹೋಗ್ಬೇಕಂತಕ್ಕಂಥ ಹುನ್ನಾರಕ ತಡೆ ಹೊಡೆದಿದ್ದಾರೆ ಅಂತಕ್ಕಂಥ ಎಲ್ರಿಗೂ ಮನವರಿಕೆ ಇದೆ. ಇರ್ತಕ್ಕಂಥದ್ರ ಎಲ್ರಿಗೂ ಡೆಲ್ಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಹೋಗಿ ಹೋರಾಟ ಮಾಡಿ ಬಂದಿದ್ವಿ ಸ್ವಾಮಿ. 2000 ಕಿಲೋಮೀಟರ್ ಡೆಲ್ಲಿಯಲ್ಲಿ ಹೋಗಿ ಅಲ್ಲಿ ಕೂಡ ನಮ್ಮ ಭಾಗದ ಸಂಸದರು ಬಂದು ಭಾಗವಹಿಸಿದ್ರು. ಇವತ್ತು ನಮ್ಮ ಭಾಗದ ರಾಯಚೂರಿನ ಇವತ್ತು ಏನು ಕುಮಾರ್ ನಾಯಕ್ ಸಂಸದರಿದ್ದಾರೆ, ಕೊಪ್ಪಳದ ಸಂಸದರಿದ್ದಾರೆ, ಆಮೇಲೆ ನಮ್ಮ ಬೀದರ್ ಸಂಸದರು, ಕಲಬುರಗಿ ಸಂಸದರು, ಆಮೇಲೆ ಬಳ್ಳಾರಿ ಸಂಸದರು, ಕಲ್ಯಾಣ ಕರ್ನಾಟಕದ 5 ಸಂಸದರು ಕೂಡ ಬಂದು ಭಾಗವಹಿಸಿದ್ರು, ನಮಗೆ ಬೆಂಬಲಿಸಿದ್ದಾರೆ. ಅಷ್ಟೇ, ಅವರು ಕಾಂಗ್ರೆಸ್ ಅಂತಕ್ಕಂಥದನ್ನ ಈ ಸರ್ಕಾರಕ್ಕೆ ಏನೋ ಮೀಸೆ ಮೀನಾಮೇಷ ಮಾಡ್ತಾ ಇದೆ. ಹಾಗಾಗಿ ನಮಗೆ ಏಮ್ಸ್ ಬೇಕು ವಿಜಯ್, ಯಾವುದೇ ಕಾರಣಕ್ಕೆ ಏಮ್ಸ್ ಅನ್ನು ತಂದೇ ತರ್ತೀವಿ, ಏಮ್ಸ್ ಅನ್ನು ಬಿಡುವುದಿಲ್ಲ ಅಂತಕ್ಕಂಥದನ್ನ ದಿಟ್ಟ ಅಚಲ ಒಂದು ಶಕ್ತಿಯೊಂದಿಗೆ ನಾವು ದಿನಾಲು ಸಜ್ಜಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರ ವಿರುದ್ಧ ಘೋಷಣೆಗೆ ಹೋಗ್ತೀವಿ. ಇವತ್ತಿಗೂ ನಾವು ಕೇಳೋದಷ್ಟೇ, ನಮಗೆ ಏಮ್ಸ್ ಕೊಡ್ಲೇಬೇಕು, ಹಿಂದುಳಿದ ಜಿಲ್ಲೆ ರಾಯಚೂರಿಗೆ ಏಮ್ಸ್ ಘೋಷಣೆ ಆಗ್ಲೇಬೇಕು, ಪ್ರಾದೇಶಿಕ ಅಸಮತೋಲನೆ ನಿವಾರಣೆಗಾಗಿ ರಾಯಚೂರಿಗೆ ಏಮ್ಸ್ ಕೊಡ್ಬೇಕು, IIT ವಂಚಿತ ರಾಯಚೂರಿಗೆ ಏಮ್ಸ್ ಕೊಡ್ಬೇಕು. IIT Indian Institute of Technology, ಇದು ಏನು ಭಾರತೀಯ ತಂತ್ರಜ್ಞಾನ ಏನಿತ್ತಲ್ಲ ಈ ಒಂದು ಸಂಸ್ಥೆ, ಇದಕ್ಕೆ ಈ ಹಿಂದೆ ನಂಜುಂಡಪ್ಪ ವರದಿ ಪ್ರಕಾರ ಕಲಬುರಗಿಗೆ ಕೇಂದ್ರ ವಿಶ್ವವಿದ್ಯಾಲಯ ಕೊಡಬೇಕು, ರಾಯಚೂರಿಗೆ IIT ಕೊಡ್ಬೇಕಂದ್ರೆ ಅದನ್ನು ಕೂಡ ಹಿಂದೆ ನಾವು 95 ದಿನಗಳ ಹೋರಾಟ ಮಾಡಿದಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ, ಸಚಿವ ಸಂಪುಟ ಗುಲ್ಬರ್ಗದಲ್ಲಿ ತೀರ್ಮಾನ ತಗೊಂಡ ನಂತರ ರಾಯಚೂರಿಗೆ IIT ಕೊಡ್ಬೇಕಂದಾಗೆ ಆ ನಂತರ 2016-15ರಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಬಂತು. ಅವರು 3 ಹೆಸರುಗಳನ್ನ ಶಿಫಾರಸು ಮಾಡಿ ಕಳಿಸಿದ್ರು, ರಾಯಚೂರು, ಹುಬ್ಬಳ್ಳಿ ಧಾರವಾಡ, ಮೈಸೂರು. ಅದು IIT Hubballi Dharwad ತಗೊಂಡೋದ್ರು. ಈ ರಾಜಕೀಯ ಹುನ್ನಾರ ನಮ್ಮಲ್ಲಿ, ನಮ್ಮ ಭಾಗದಲ್ಲಿ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಸಿಕ್ಕಾಪಟ್ಟೆ ಇದೆ. ನಮ್ಮಲ್ಲಿ ಈ ರಾಜಕಾರಣಿಗಳು ಬಹಳಷ್ಟು ಕೇಳೋದ್ರಲ್ಲಿ ಹಿಂದೆ ಹೇಳಿದ್ದಾರೆ. ಒಟ್ಟಾರೆ ಅವರಿಗೆ ಯಾವುದು ಈ ಭಾಗವನ್ನು ಅಭಿವೃದ್ಧಿ ಮಾಡಬೇಕು, ಕೇಂದ್ರದ ದೊಡ್ಡ ದೊಡ್ಡ ಆರೋಗ್ಯ ಸಂಸ್ಥೆಗಳನ್ನ, ಕೇಂದ್ರದ ಸಂಸ್ಥೆಗಳನ್ನ ತರಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಅವರಿಗಿಲ್ಲ. ಹೀಗಾಗಿ ನಾವು ಅಷ್ಟೇ ಹೇಳೋದು, ಏಮ್ಸ್ ನಮಗ್ ಬೇಕು. ದಿನಾಲೂ ಪ್ರತಿದಿನ ಹೋರಾಟ ಮಾಡ್ತಾ ಇದೀವಿ. ನಮ್ ಜೊತೆಗೆ ಹೇಮರಾಜ್ ಅಸ್ಕಿಯಾಳ್ ದಲಿತ ಸಂಘಟನೆ ಮುಖಂಡರು, ಆಮೇಲೆ ತಾಯಣ್ಣ ಹೊಸೂರು, ಗದಾರ್, NK Krishna, ಹಲವಾರು ಜನ ನಿವೃತ್ತ ಅಧಿಕಾರಿಗಳು, ಸಿಕ್ಕಾಪಟ್ಟೆ ಜನ ವೇದಿಕೆಗೆ ಬರ್ತಾರೆ.
ತಾಯಣ್ಣ ಗದಾರ್.
ದಿನಾಲು ನಾವು ಹೋರಾಟ ಮಾಡ್ತಾ ಇದೀವಿ ವಿಜಯ್. ಬೆಳಿಗ್ಗೆ 12 ಗಂಟೆಯಿಂದ 2:30 3 ಗಂಟೆವರೆಗೆ ಕೂತ್ಕೊಂಡು ಹೋರಾಟ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಬಹಳ ಬಹಳ ನೋವಿದೆ. ಹಿಂದೆ 84 ದಿನ ನಿರಂತರವಾಗಿ ಸರದಿ ಉಪವಾಸ ಸತ್ಯಾಗ್ರಹ ಮಾಡಿದೀವಿ. ಬೆಳಿಗ್ಗೆ 8 ಗಂಟೆಗೆ 2 ಜನ ಕೂತರೆ, ಮಾರನೇ ದಿನ ಬೆಳಿಗ್ಗೆ 8 ಗಂಟೆಗೆ ಇನ್ನೇ ಇಬ್ಬರು ಕೂದಿರ್ಬೇಕು ಅಂತ ಉಪವಾಸ ಸತ್ಯಾಗ್ರಹ, ಸರದಿ ಉಪವಾಸ ಸತ್ಯಾಗ್ರಹ.
Ashok sir, Ashok sir, Ashok sir, Ashok sir, ಈಗ ಕೇಂದ್ರದಿಂದನೇ ಕೂಡ ಬಿಡುಗಡೆ ಮಾಡಿರುವಂತಹ ಅಂಕಿಅಂಶಗಳಲ್ಲಿ ಅಪೌಷ್ಟಿಕತೆ ಇದೆ ರಾಯಚೂರು ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಂತ ಹೇಳಿರುವಂತದ್ದು.
ಸರ್
ಅದರ ಜೊತೆಗೆ RTPS ಮತ್ತು YTPS ಉಷ್ಣ ವಿದ್ಯುತ್ ಸ್ಥಾವರದಿಂದ ಬರುವಂತಹ ಹಾರು ಬೂದಿಯಲ್ಲಿ ಸಾಕಷ್ಟು ಆರೋಗ್ಯದ ಸಮಸ್ಯೆ ಉಂಟಾಗ್ತಾ ಇರುವಂತದ್ದು. ಇಷ್ಟೆಲ್ಲಾ ಸಮಸ್ಯೆ ಇದ್ರೂ ಕೂಡ ಏಮ್ಸ್ ಕೊಡೋದಕ್ಕೆ ಯಾಕೆ ಮೀನಮೇಷ ಎಣಿಸ್ತಾ ಇರುವಂತದ್ದು ಕೇಂದ್ರ ಸರ್ಕಾರ?
ವಿಜಯ್ ಸರ್, ನಾನು ಹೇಳೋದು ಇಷ್ಟೇ, ಮೈಸೂರಿಗೆ ಸಂಸ್ಕೃತಿ ಜಿಲ್ಲೆ, ಸಾಂಸ್ಕೃತಿಕ ಜಿಲ್ಲೆ ಅಂತ, ನಮ್ಗೆ ವಿದ್ಯುತ್ ನಗರಿ ಅಂತ ಕರೀತಾರೆ. 70% ವಿದ್ಯುತ್ ಅನ್ನ ಈ ರಾಜ್ಯಕ್ಕೆ ಸರಬರಾಜು ಮಾಡ್ತೀವಿ. ನಮ್ಮ ಭಾಗದ ಭೂಮಿ ಮಾಲಿನ್ಯಗೊಂಡಿದೆ, ನೀರು ಮಾಲಿನ್ಯಗೊಂಡಿದೆ, ಗಾಳಿ ಮಾಲಿನ್ಯಗೊಂಡಿದೆ. Total pollution, polluted air, water and land. ಹೀಗಿದ್ರು ಕೂಡ ಇವರು ಯಾಕೆ ಕೊಡೋದಿಲ್ಲ ಸರ್? ಹಾರುವ ಬೂದಿಯಿಂದ ಮನುಷ್ಯನ್ಗೆ ಆ ಸಿಲಿಕೋಸಿಸ್ ರೋಗ ಅಂತ ಬರ್ತದೆ ಲಂಗ್ಸ್ ಅಲ್ಲಿ. ಆ ಸಿಲಿಕೋಸಿಸ್ ರೋಗ ಇದೆ ಅಂತ ತಜ್ಞರಿಗೆ ಗೊತ್ತಿಲ್ಲ, ತಜ್ಞರೇ ಇಲ್ಲ ನಮ್ಮಲ್ಲಿ. ಇದಲ್ಲದೆ ಹಟ್ಟಿ ಚಿನ್ನದ ಗಣಿಯಲ್ಲೂ ಕೂಡ ಆ ಡಸ್ಟ್ ಇಂದ ಸಿಲಿಕೋಸಿಸ್ ರೋಗ ಬರ್ತದೆ. ನೋಡಿ, ವಿದ್ಯುತ್ ಕೊಡ್ತೀವಿ ರಾಯಚೂರು ಜಿಲ್ಲೆಯಿಂದ ರಾಜ್ಯಕ್ಕೆ. ನಮ್ಮಲ್ಲಿ ಭತ್ತ ಬೆಳೆಯ ಕಣಜ ಭತ್ತ ಕೊಡ್ತೀವಿ, ನಮ್ಮಲ್ಲಿ ಹತ್ತಿ ಬೆಳಿತೀವಿ. ಏಷ್ಯಾದಲ್ಲಿ ಹತ್ತಿ ರಾಯಚೂರಿನಲ್ಲಿ ದೊಡ್ಡ ಮಾರ್ಕೆಟ್ ಕಾಟನ್. ನಿಮ್ಮ ಗರಿ ಗರಿ ಖಾದಿ ಬಟ್ಟೆ ಹಾಕಳಕ್ಕೆ ನಾವು ಹತ್ತಿಯನ್ನು ಕೊಡ್ತಾ ಇದೀವಿ, ಮತ್ತೆ ಚಿನ್ನ ಕೊಡ್ತಾ ಇದೀವಿ. ಎಲ್ಲವನ್ನ ಕೊಡುಗೆ ರಾಯಚೂರಿಂದ ಇದ್ರೆ ನಮಗೆ ಏನಿದೆ ಸರ್ಕಾರಗಳ ಕೊಡುಗೆ, ಈ ರಾಜ್ಯದ ಕೊಡುಗೆ ಏನಿದೆ, ಈ ಕೇಂದ್ರ ರಾಷ್ಟ್ರದ ಕೊಡುಗೆ ಏನಿದೆ ಅಂತದನ್ನ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ.
ಸರ್, ಈಗ ಹೋರಾಟ ಎಷ್ಟು ದಿನ? 1288ನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಹೋರಾಟ ಇನ್ನೂ ಎಷ್ಟು ದಿನ ಮುಂದುವರಿತಾರೆ? ಈ ಮೂಲಕ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡಕ್ ಬಯಸ್ತೀರಾ?
ಸರ್, ನಾವು ಸುಮಾರು 4 ವರ್ಷಗಳ ಕಳೆದ್ರು ಕೂಡ ಇವತ್ತಿನವರೆಗೂ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಸಕ್ಕರೆ ಎತ್ತಾ ಇಲ್ಲ. ಏನ್ ಸರ್, ನಿರಂತರ ನಾವು ಹೋರಾಟ, ಅದೇ ಬರತನ ಹೋರಾಟ ಮಾಡ್ಬೇಕಂತ ನಮ್ಮ ನಿರ್ಧಾರ ತೆಗೆದುಕೊಂಡಿದ್ದೀವಿ ನಾವೆಲ್ಲ ಸಂಘಟನೆಕಾರರು. ಈ 5 ನಮ್ಮ ಮಂತ್ರಿ ಇವರು ನಮ್ಮ ಸಚಿವ, ಕೇಂದ್ರ ಮಂತ್ರಿಗಳು, ಸಚಿವರುಗಳು, ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರು, ಇವರು ಕೂಡ ಕಳೆದ ಇದರಲ್ಲಿ ನಾವು 3 ವರ್ಷ ಕೆಳಗಡೆ ಕೂಡ ನಮ್ಮ ಶಾಸಕರಾಗಿರ್ತ ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಕೂಡ ಇದ್ರ ಬಗ್ಗೆ ನಾವು ಅದನ್ನ ಮಂಡಿಸ್ತೀವಿ ಅಂತ ಹೇಳಿ ಅಂತ ಮಾತಾಡಿದ್ರು. ಇವತ್ತಿನ ಕೂಡ ಅವರು ಇಲ್ಲಿ ಬರ್ಲಿಕ್ಕೂ ಇದ ಇಲ್ಲ ಅವರು. ಏನ್ ಸರ್? ಹಲೋ,
ಹೇಳಿ ಹೇಳಿ ಸರ್, ಕೇಳಿಸ್ತಾ ಇದೆ ಹೇಳಿ.
ಇವತ್ತಿನವರೆಗೆ ವೇದಿಕೆಯಲ್ಲಿ ಬರ್ತಾ ಇಲ್ಲ ಸರ್ ಅವರು. ನಮ್ಮ ರಾಯಚೂರು ಶಾಸಕರು ಬರ್ತಾ ಇಲ್ಲ. ಏನ್ ಸರ್, ಹಂಗಾಗಿ ಇದು ಬರತ ನಾವು ನಿರಂತರ ಹೋರಾಟ ಮಾಡ್ಬೇಕಂತ ನಾವು ನಿರ್ಧಾರ ತಗೊಂಡಿದ್ದೀವಿ ಸರ್ ಆಲ್ರೆಡಿ.
ಸರ್ ನಮಸ್ಕಾರ ಸರ್, ತಾಯಣ್ಣ ಗದಾರ್ ಅಂತ ಹೇಳಿ.
ಹೇಳಿ ತಾಯಣ್ಣವ್ರೆ.
ಸರ್, ಕೇಳಿಸ್ತದ? ಹಾ ಸರ್, ತುಂಬಾ ಹಾ ಸರ್, ಹೋರಾಟಗಾರರು ಇದನ್ನ ಬಿಡಕ್ ಬರಂಗಿಲ್ಲ.
ಕೇಳ್ತಾ ಇದೆ, ಹೇಳಿ ತಾಯಣ್ಣವ್ರೆ.
ನಾವು ಇದನ್ನ ಪಡೆಯತನ ನಾವು ಬಿಡೋದಿಲ್ಲ ಅಂತ ಒಂದು ನಮ್ದೊಂದು ಶಪಥವಿದೆ. ಯಾವ ರೀತಿ ಇದೆ ಅಂದ್ರೆ ಇಲ್ಲಿರುವಂತವ್ರಿಗೆ ನಮ್ಗೆ ಯಾವ ಬೆಂಬಲ ಸಿಗಲ್ಲ. ಯಾವ ಬೆಂಬಲ ಸಿಗಲ್ಲ ಅಂದ್ರೆ ಈ ಟೆಂಟಿಗೆ ಸುಮಾರು 4 ವರ್ಷ ನುಗ್ಗುತ್ತಾರ ಬಂತು. ಈ ಟೆಂಟಿಗೆ ಹಣ ಸಹಾಯವಿರಂಗಿಲ್ಲ, ಆ ಲಕ್ಷಾಂತರ ಧನ ಸಹಾಯ ಖರ್ಚಿರಂಗಿಲ್ಲ. ಬರುವಂತ ಜನಗಳು ನೋಡಿದ್ರು ಇಲ್ಲಿರುವಂತ ವ್ಯವಸ್ಥೆ ಬೆಂಬಲ ಕೊಡಬೇಡ್ರಿ ಎಂಬುದ ಕೆಲವೊಂದು ಜನಗಳು ಇರುವ, ಅಂದ್ರೆ ಇದರಲ್ಲಿರುವಂತ ಮೆಡಿಕಲ್ ಮಾಫಿಯಾ ಅಂತ ನಾನು ಹೇಳ್ತೇನೆ. ಇದನ್ನ ನೀವು ಖಂಡನೆ ಮಾಡಿ.
ಮೆಡಿಕಲ್ ಮಾಫಿಯಾ ಇದೆಯಾ?
ಹಾ ಸರ್,
ಮೆಡಿಕಲ್ ಮಾಫಿಯಾ ಇದೆ.
ಇದು ಎಲ್ಲ ಇದು ನಾವು ಹೋರಾಟಗಾರರು, ಇದನ್ನ ನಾವು ಬಿಡಲ್ಲ, ಬರತನ ಬಿಡಲ್ಲ. ಇಲ್ಲಿ ಸಾರ್ ಕೊಡ್ತೀನಿ ನೋಡಿ
ಸರ್, ಕೊನೆಯದಾಗಿ ನಾನು ಹೇಳ್ಬೇಕಾದ್ರೆ ಇಷ್ಟೇ, ಇವತ್ತು ಏನ್ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಸಿದ್ದರಾಮಯ್ಯರಾಗ್ಲಿ, ಈ ರಾಯಚೂರು ಜಿಲ್ಲಾ ಉಸ್ತುವಾರಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಇದಕ್ಕೆ ಸಂಬಂಧಿಸಿದ ಖಾತೆಯವರು ನಮಗೆ ನಿಯೋಗ ತಗೊಂಡು ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಈ ಹಿಂದೆ ಮನ್ಸುಖ್ ಮಾಂಡವ್ಯಾಗ ಭೇಟಿ ಮಾಡಿಸಿದ್ರು. ಮನ್ಸುಖ್ ಮಾಂಡವ್ಯ ಆವಾಗ ಆರೋಗ್ಯ ಕೇಂದ್ರ ಸಚಿವರಿದ್ರು. ಅವ್ರು ಹೇಳಿದ್ರು, ಆಯ್ತು ನಾನು ಪ್ರಧಾನಮಂತ್ರಿ ಜೊತೆ ಮಾತಾಡ್ತೀನಿ, ಆಕ್ಚುಲಿ ಅದು ಪ್ರಿಲಿಮಿನರಿ ಬಜೆಟ್ ಮೊದಲು 1200 ಕೋಟಿ ಇತ್ತು, 2000 ಕೋಟಿ ಇದೆ, ನಾನು ಮಾತಾಡ್ತೀನಿ ಅಂದ್ರು. ಆಮೇಲೆ ಏನಂತ ಬಂತು ಸುದ್ದಿ, ಇಲ್ಲ ಮೊದಲೇನು ಏಮ್ಸ್ಗಳು ಇದೆಯಲ್ಲ ಅದು ಪೂರ್ಣ ಆಗ್ಲಿ ಆಮೇಲೆ ನೋಡೋಣ ಅಂತಕ್ಕಂಥ ವಿಚಾರ ಬಂತು. ಆದ್ರೆ ಈ ಸರ್ಕಾರ ನಮ್ಗೆ ಸಂಪೂರ್ಣ ಬೆಂಬಲಕ್ಕೆ ನಿಂತಿದೆ. ಭಾರತೀಯ ಜನತಾ ಪಕ್ಷದ ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಒಂದು ಪತ್ರ ಬರಿತಾ ಇಲ್ಲ, ಯಾವುದೋ ವೈಯಕ್ತಿಕ ನಮ್ಮ ಮೇಲೆ ಒಂದು ಯಾವುದೋ ಒಂದು ವಿಚಾರ ಇಟ್ಕೊಂಡು ಬಿಟ್ಟು ಅವರು ಸ್ಪಂದಿಸ್ತಾ ಇಲ್ಲ. ಒಟ್ಟಾರೆ ನಮಗೆ ಏಮ್ಸ್ ಬೇಕು. ಇವತ್ತು ಇಡೀ ಕರ್ನಾಟಕದ ಪ್ರತಿ ಜಿಲ್ಲೆಯವರು ಕೂಡ ರಾಯಚೂರಿಗೆ ಬೆಂಬಲ ಮಾಡಿದ್ದಾರೆ. ನಾಳೆ ಬರ್ತಕ್ಕಂಥ ಡಿಸೆಂಬರ್ 2ಕ್ಕೆ 1300 ದಿನಗಳಾಗುತ್ತೆ. 1300 ದಿನಗಳ ಒಂದು ಹೋರಾಟವನ್ನ ಮಾಡ್ತೀವಿ. ಇಡೀ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ರಾಯಚೂರಿಗೆ ಏಮ್ಸ್ ಕೊಡ್ಬೇಕು ಅಂತಕ್ಕಂಥ ಹೋರಾಟ ಆಗಿದೆ. ಡೆಲ್ಲಿಗೆ ನಾಲ್ಕ್ ನಾಲ್ಕು ಬಾರಿ ಹೋಗ್ ಬಂದಿವಿ. ಅಲ್ಲಿ 26 ಸಂಸದರಿಗೂ ಕೂಡ ಆ ಪತ್ರ ಕೊಟ್ಟಿದ್ದಾರೆ. ಈವನ್ ಬಸವರಾಜ ಬೊಮ್ಮಾಯಿ ಅವರು ಯೂ ಟರ್ನ್ ಹೊಡೆದು, ಇಲ್ಲ ನಿಮ್ಮ ಒಳ್ಳೆ ಹೋರಾಟ, ನಿಮ್ಮ ಹೋರಾಟ ಒಳ್ಳೆ ಉಪ್ಪಿನಕಾಯಿ ಆದಾಗ ಆಗಿದೆ, ನೀವು ಪ್ರಹ್ಲಾದ್ ಜೋಶಿ ಭೇಟಿಯಾಗಿ, ನಾನು ಕೂಡ ಇವತ್ತು ಏನು JP Nadda ಆರೋಗ್ಯ ಸಚಿವರು ಇದಾರಲ್ಲ ಕೇಂದ್ರದ್ದು, ಅವ್ರಿಗೆ ಪತ್ರ ಬರೀತೀನಿ ಅಂತ ನಮ್ಗೆಲ್ಲ ಸ್ಪಂದನೆ ಕೊಟ್ಟಿದ್ದಾರೆ. ಆದರೂ ಕೂಡ ಇವತ್ತಿಗೂ ಸೈಲೆಂಟ್ ಆಗಿದ್ದಾರೆ. ಮುಖ್ಯಮಂತ್ರಿಗಳು ನಾಲ್ಕ್ ನಾಲ್ಕು ಪತ್ರ ಬರೆದು ಮೊನ್ನೆ ಮತ್ತೆ ಮುಖ್ಯಮಂತ್ರಿಗಳು ಮೋದಿ ಅವರ ಗಮನಕ್ಕೆ ತಂದಿದ್ದಾರೆ.
ಮೊನ್ನೆ ಮುಖ್ಯಮಂತ್ರಿ ಮೊನ್ನೆ ಪ್ರಧಾನಮಂತ್ರಿ ಭೇಟಿಯಾದಂತ ಸಂದರ್ಭದಲ್ಲೂ ಕೂಡ ಏಮ್ಸ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ. ಆದ್ರೆ ಸಕಾರಾತ್ಮಕವಾಗಿ ಯಾವುದೇ ಅಲ್ಲಿ ಸ್ಪಂದನೆ ಬಂದಿಲ್ಲ. ಇಲ್ಲಿ ಏನಿದೆ ಅಂದ್ರೆ, ಈಗ ನಾವು ಮತ್ತೆ ಪ್ರಯತ್ನಗಳು ನಡೀತಾ ಇದೆ. ನಾಳೆ ಫೆಬ್ರವರಿಯಲ್ಲಿ ಬಜೆಟ್ ಅಲ್ಲೂ ಘೋಷಣೆ ಆಗ್ಲಿ, ಅದಕ್ಕೆ ಬಜೆಟ್ ಬೇಕನ್ನೋದನ್ನೇನಿಲ್ಲ. ನಾವು ನಿಮ್ ಗಮನಕ್ಕೆ ತರ್ತೀನಿ, ಒಂದು ತಿಂಗಳ ಕೆಳಗಡೆ ಈ ಒಂದು ಕೇಂದ್ರದ ಈ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿಂದನೇ ರಾಜ್ಯಸಭೆಗೆ ಆಯ್ಕೆಯಾಗಿ ಹೋಗಿದ್ದಾರೆ. ಅವರು ಒಂದು ರೈತರ ಸಂಸ್ಕರಣಾ ಘಟಕ ಉದ್ಘಾಟನೆಗೆ ಸಿಂಧನೂರಲ್ಲಿ ಬಂದಾಗೆ ಇಲ್ಲಿಯ ಸ್ಥಳೀಯ ಜಿಲ್ಲಾಧಿಕಾರಿಗಳು ನಮ್ಗೆ ಅನುಕೂಲ ಮಾಡಿಕೊಟ್ರು. ಇಲ್ಲಿ ಅಧಿಕಾರಿಗಳು ಕೂಡ ಒಳಗಡೆ ಬೆಂಬಲಕ್ಕಿದ್ದಾರೆ ಪಾಪ, ಜಿಲ್ಲಾಧಿಕಾರಿಗಳಾಗ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗ್ಲಿ, ಅವರು ಒಂಥರ ಕರುಣೆ ಇದೆ. ಇಷ್ಟು ದಿನಗಳ ಹೋರಾಟ ಅಲ್ಲ, ಯಾಕ ಬರ್ತಾ ಇಲ್ಲ ಅಂತಕ್ಕಂಥನ. ಆಮೇಲೆ ಎಲ್ರಿಗೂ ಭರವಸೆ ಇದೆ ಘೋಷಣೆ ಮಾಡ್ತಾರಂತ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಮನವಿ ಕೊಡುವಾಗ ನಾನು ಹೇಳಿದೆ, ಅಮ್ಮ ತಾಯಿ, ನಮ್ಮ ಹೋರಾಟಕ್ಕೆ ಅಂತ್ಯ ಮಾಡಿ, ನೀವು ಒಂದ್ ಮೊದಲು ಏಮ್ಸ್ ಅನ್ನ ರಾಯಚೂರಿಗೆ ಘೋಷಣೆ ಮಾಡಿ, ನೀವು ಅಧಿಸೂಚನೆ ಹೊರಡಿಸಿ, ಗೆಜೆಟ್ ನೋಟಿಫಿಕೇಶನ್ ಮಾಡಿ, ಬಜೆಟು ಆಮೇಲೆ ಅದರ ಕೆಲಸ ಪ್ರಾರಂಭ 2026 ಕೊನೆಯಲ್ಲಿ ಇಲ್ಲ 2027 ಮಾಡಿ ಈ ಹೋರಾಟ ನಿಲ್ಲಿಸಿ. ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ಕಬ್ಬಿನ ಬೆಳೆ ಹೋರಾಟ 1127 ಭೂಮಿ ಸ್ವಾಧೀನ ಹೋರಾಟ ದೇವನಹಳ್ಳಿದು ಬಿಟ್ರೆ, ಈಗ 1282ನೇದು ಹೋರಾಟ ಈ ರಾಜ್ಯದಲ್ಲಿ ಪ್ರಥಮ ಬಾರಿ ಒಂದು ದಾಖಲೆ ಹತ್ರ ಹೋಗ್ತಾ ಇದೆ. ದಾಖಲೆ ತಗೊಂಡ್ರೆ ನಮಗೆ ಇಂಪಾರ್ಟೆಂಟ್ ಇಲ್ಲ, ನಮಗೆ ಏಮ್ಸ್ ಬೇಕು ವಿಜಯ್ ಅವರೇ, ನಮಗೆ ಏಮ್ಸ್ ಕೊಡಬೇಕು. ಇಲ್ಲಿರ್ತಕ್ಕಂಥ ಕರ್ನಾಟಕದಿಂದ ಆಯ್ಕೆ ಆಗಿ ಹೋದಂತ ಎಲ್ಲ ಸಂಸದರು.
ಅಶೋಕ್ ಸರ್, ಇದ್ರಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅಂತ ಹೇಳ್ತೀರಾ ಅಥವಾ ಈ ಹೋರಾಟದ ಹಿನ್ನೆಲೆಯಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇದ್ದಿದ್ರೆ ನಮ್ಗೆ ಏಮ್ಸ್ ಬರ್ತಾ ಇದ್ದು, ರಾಜ್ಯದ ನಮ್ಮ ರಾಜಕಾರಣಿಗಳು ಎಲ್ಲೊಂದ್ ಕಡೆ ನಿರಾಸಕ್ತಿ ಹೊಂದಿದ್ದಾರೆ ಅಂತ ಅನ್ಸುತ್ತಾ?
ನಿಜವಾಗಲೂ ಇಲ್ಲಿ ನಮ್ಮ ಭಾಗದ ರಾಜಕೀಯದವರಿಗೆ, ರಾಜಕಾರಣದವರಿಗೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲ. ಕುಮಾರ್ ನಾಯ್ಕರು ಹೊಸದಾಗಿ ಆರಿಸಿ ಬಂದಿದ್ದಾರೆ, ನಿವೃತ್ತ ಜಿಲ್ಲಾಧಿಕಾರಿಗಳು, ಅವರು ಸಂಸದ್ನಲ್ಲಿ 2 ಸಲ ಮಾತಾಡಿದ್ದಾರೆ. ಈ ಒಂದು ದಾವಣಗೆರೆ ಸಂಸದರು ಕೂಡ ಅಲ್ಲಿ ಕ್ವಶನ್ ರೈಸ್ ಮಾಡಿದ್ದಾರೆ. ಆಮೇಲೆ ಈ ನಮ್ಮ ಇವರು ನಮ್ಮ ಬೆಂಗಳೂರು ಗ್ರಾಮಾಂತರದಿಂದ ಆಯ್ಕೆ ಆಗಿ ಹೋದ್ರಲ್ಲ ಡಾಕ್ಟರ್ ಮಂಜುನಾಥ್ ಅವರು ಸಂಸದರಲ್ಲಿ ಪ್ರಶ್ನೆ ಮಾಡಿದ್ದಾರೆ ರಾಯಚೂರಿಗೆ ಏಮ್ಸ್ ಕೊಡಿ ಅಂತ. ಆದ್ರೆ ಇಲ್ಲಿ ಏನಿಲ್ಲ, ಇಲ್ಲಿಯ ಪ್ರಭಾವಿ ಮಂತ್ರಿಗಳು ಅಂದ್ರೆ ಪ್ರಹ್ಲಾದ್ ಜೋಶಿ ಅವರೇ ಪ್ರಭಾವಿ ಮಂತ್ರಿಗಳು. ಆಮೇಲೆ ಉಳಿದವರೆಲ್ಲ ಏನಿಲ್ಲ. ಇವರೆಲ್ಲ ಮನಸ್ಸು ಮಾಡಿ ರಾಯಚೂರಿಗೆ ಏಮ್ಸ್ ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲವನ್ನು ಹುಬ್ಬಳ್ಳಿ ಧಾರವಾಡ, ಎಲ್ಲವನ್ನು ಹುಬ್ಬಳ್ಳಿ ಧಾರವಾಡ ಅಂದ್ರೆ ಇದು ಪ್ರಾದೇಶಿಕ ಅಸಮತೋಲನೆಗೆ ಬಹಳ ಧಕ್ಕೆ ಬರ್ತದೆ.
ಯಾಕೆ ಏಮ್ಸ್ ನಿಮಗೆ ಯಾಕೆ ಏಮ್ಸ್ ಸಿಗ್ತಾ ಇಲ್ಲ ರಾಯಚೂರಿಗೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಂತ ಅನ್ಸುತ್ತೆ? ಯಾಕೆ ಕೊಡ್ತಾ ಇಲ್ಲ? ನಿಮ್ಗೆ ಬಂದಿದ್ ಮಾಹಿತಿ ಏನು
ಸರ್? ಇರೋ ಮಾಹಿತಿ ಅಡೆತಡೆಗಳು, ಒಟ್ಟಾರೆ ಅಡೆತಡೆಗಳು. ಈಗ ಏನಿದೆ ಅಂದ್ರೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಈಗ ಕಾಂಗ್ರೆಸ್ ಅವರು ಬೆಂಬಲ ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಪ್ಲಸ್ ಪಾಯಿಂಟ್. ಎಲ್ಲ ರಾಜಕೀಯ ಈ ವ್ಯವಹಾರಗಳು, ಇವರ ಲಾಭಗಳನ್ನ ನೋಡ್ತಾ ಇದ್ದಾರೆ. ನಾವು ಹೇಳೋದು ಇಷ್ಟೇ, ಪ್ರಧಾನಮಂತ್ರಿಯವರ ಗಮನಕ್ಕೆ ತರೋದು ಇಷ್ಟೇ, ನೀವು ಹೋರಾಟಗಾರರಿಗೆ ಸೆಲ್ಯೂಟ್ ಹೊಡೆದು ಇಷ್ಟು ವರ್ಷ ಹೋರಾಟ ಮಾಡಿರಿ ಅಂತ ನಿಮ್ಮ ಹೋರಾಟವನ್ನು ಮನಗಂಡು ಏಮ್ಸ್ ಕೊಡ್ತೀವಿ ಅಂದ್ರೆ ನಿಮ್ಗೆ ಕ್ರೆಡಿಟ್ ಆಗುತ್ತೆ. ಈ ಎಲ್ಲ ಈ ಕ್ರೆಡಿಟ್ಗಳು ತಗೊಳ್ಳೋದಕ್ಕೆ, ಈ ರಾಜಕೀಯ ಲಾಭ ತಗೊಳ್ಳೋದಕ್ಕೆ ನಮಗೆ ಇಷ್ಟು ದಿನ ಮುಂದೆ ಹೋಗ್ತಾ ಇದೆ.
ಈಗ ಏಮ್ಸ್ ಕೊಡ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ
ಸರ್? ಮುಂದಿನ ಹೋರಾಟ ನಿರಂತರವಾಗಿ ಇರ್ತದೆ. ಈಗ ನೋಡಿ ಸರ್, ಎಲ್ಲಾ ರೀತಿಯಿಂದ ಹೋರಾಟಗಳು ಮಾಡಿದೀವಿ. ಒಂದು ಹೋರಾಟ ಎಲ್ಲಾ ರೀತಿಯಿಂದ ನಮ್ಮ ಮೇಲೆ ಮೊಕದ್ದಮೆ ಕೂಡ ದಾಖಲೆ ಆಗಿದೆ. ಸ್ಥಳೀಯ ಶಾಸಕರು ಮೊಕದ್ದಮೆ ಕೂಡ ಮಾಡಿದ್ದಾರೆ. ನಾನು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ಬಿಟ್ಟೆ, ಕೇಂದ್ರ ಸಚಿವರು ಬಂದ್ರೆ ಅವ್ರನ್ನ ನಾವು ಅವಮಾನ ಮಾಡ್ತೀವಿ ಅಂತಕ್ಕಂಥ ವಿಚಾರ ಹೇಳೋದಕ್ಕೆ ನನ್ನ ಮೇಲೆ ಇನ್ನೊಬ್ರು ನಮ್ಮ ಈ ಏಮ್ಸ್ ಹೋರಾಟದ ಪ್ರಧಾನ ಸಂಚಾಲಕರು ಡಾಕ್ಟರ್ ಬಸವರಾಜ್ ಕಳಸ ಅಂತಿದ್ದಾರೆ, ಪ್ರಧಾನ ಸಹ ಸಂಚಾಲಕ ನಾನು, ನಮ್ಮೆಲ್ಲರ ಮೇಲೆ ಕೇಸ್ ಮಾಡಿದ್ದಾರೆ. ಆದ್ರೂ ಕೇಸ್ಗೂ ಬಗ್ಗೋದಿಲ್ಲ, ಕೇಸ್ಗೂ ಹೆದರೋದಿಲ್ಲ. ನಾವು ಅಷ್ಟೇ ಹೇಳುದು, ಚಳಿಯಾದರೇನು, ಮಳೆಯಾದರೇನು, ಬಿಸಿಲಾದರೇನು, ಸುಂಟರ ಗಾಳಿ ಆದರೇನು, ವರ್ಷಗಳಾದರೇನು, ಮೊಕದ್ದಮೆ ದಾಖಲೆ ಆದರೇನು, ಏಮ್ಸ್ ಬೇಕು ನಮಗೆ. ಇದು ನಮ್ಮ ಘೋಷಣೆ.
ಈಗ ಪ್ರತಿ ತಿಂಗಳು ಹೋರಾಟಕ್ಕೆ ಶಾಮಿಯಾನ, ಅಲ್ಲಿ ಕೂತ್ಕೊಳ್ಳೋಕೆ ಎಲ್ಲವಕ್ಕೂ ಕೂಡ ಅನುಮತಿ, ಮತ್ತೊಂದ್ ಕಡೆ ಅಲ್ಲೆಲ್ಲವೂ ಕೂಡ ವ್ಯವಸ್ಥೆ ಎಲ್ಲ ಬೇಕಾಗುತ್ತೆ. ಯಾವ ರೀತಿ ಮಾಡ್ತಾ ಇದೀರಿ ಹೋರಾಟಕ್ಕೆ? ಯಾಕಂದ್ರೆ ಒಂದೆರಡು ದಿನ ಅಲ್ಲ, 1288 ದಿನ ಆಗಿರುವಂತದ್ದು.
ಸರ್, ಬಹಳಷ್ಟು ದನ ದೇಣಿಗೆ ಕೊಟ್ಟಿದ್ದಾರೆ, ಬಹಳಷ್ಟು ದನ. ಕೆಲವರು ಎರಡೆರಡು ಮೂರ್ ಮೂರ್ ಸಲ ದೇಣಿಗೆ ಕೊಟ್ಟಿದ್ದಾರೆ. ನಮ್ಮ ಟೆಂಟ್ ಖರ್ಚೆ, ಟೆಂಟ್ ಬಾಡಿಗೆನೆ ತಿಂಗಳಿಗೆ 25,000 ಇದೆ ಸರ್. ತಿಂಗಳಿಗೆ 25,000, ಲಕ್ಷಾಂತರ ರೂಪಾಯಿಗಳನ್ನ ದೇಣಿಗೆ ಕೊಟ್ಟಿದ್ದಾರೆ ಜನ. ಅವ್ರಿಗೆ ನಾವು ಸೆಲ್ಯೂಟ್ ಹೇಳ್ತೀವಿ, ಪಾಪ ಅವ್ರಿಗೆಲ್ಲರಿಗೂ ಹೇಳ್ತೀವಿ. ಈಗ ಏನಾಗಿದೆ ಅಂದ್ರೆ, ಈಗ ಮತ್ತೆ ನಮ್ಮನ್ನ ಮೂರನೇ ಬಾರಿ ನಾಲ್ಕನೇ ಬಾರಿ ಕೇಳೋದಕ್ಕೆ ಒಂಥರ ನಮಗೆ ಒಂಥರ ಮುಜುಗರ ಆಗಿದೆ. ಹಾಗಾಗಿ ಕೈಯಿಂದನ ಹಾಕಿದ್ದಾರೆ. ನಮ್ ಡಾಕ್ಟರ್ ಬಸವರಾಜ್ ಕಳಸ ಆಗ್ಲಿ, ಕೆಲವರಾಗ್ಲಿ ನಡೆಸ್ತಾ ಇದೀವಿ. ಒಂದೇ ತೀರ್ಮಾನ ನಾವು ಇವತ್ತು. ನೀವು ಇನ್ನೂ ನಾನು ವಿಶೇಷ ಹೇಳ್ಬೇಕಾದ್ರೆ ಎಲ್ಲೂ ಬರಲ್ಲ. ನಮ್ಮ ಮಂತ್ರಾಲಯದ ಸ್ವಾಮಿ ಶ್ರೀ ಸುಬುಧೇಂದ್ರ ತೀರ್ಥರು ಸುಮಾರು 125ನೇ ದಿನ ಹೋರಾಟಕ್ಕೆ, 130 ದಿನ ಹೋರಾಟಕ್ಕೆ ಬಂದು ಏಮ್ಸ್ ಬೇಕಂತ ಹೇಳಿ ಹೋಗಿದ್ರು. ಬಹಳಷ್ಟು ಜನ ಹೇಳಿದ್ದಾರೆ. ಈವನ್ ರವಿಶಂಕರ್ ಗುರುಜಿಯಲ್ಲೂ ಹೋಗಿ ಭೇಟಿಯಾಗಿ ತಿಳಿಸಿ ಹೇಳಿದೀವಿ. ನಾವು ಯಾರನ್ನೂ ಬಿಟ್ಟಿಲ್ಲ ಸರ್. ಯಾರಾದ್ರೂ ಸಿಕ್ಕರೆ ಸ್ವಲ್ಪ ನರೇಂದ್ರ ಮೋದಿ ಅವ್ರಿಗೆ ಹೇಳಿಪ್ಪ, ನೀವ್ ಹೇಳಿಪ್ಪ, ನಿಮ್ ಮಾತು ಕೇಳ್ತಾರೆ ಅಂತ ಈ ರೀತಿ ಅಂಗಲಾಚ್ತಾ ಇದ್ದೇವೆ. ಬಟ್ ಏಮ್ಸ್ ಹೋರಾಟ ಮಾತ್ರ ನಿಲ್ಲೋದಿಲ್ಲ. ಇದು ಶಾಂತಿ ರೀತಿಯಿಂದ ಹೋಗ್ತಾ ಇದೆ. ಹಿಂದೆ ಮಹಾತ್ಮ ಗಾಂಧಿಯ ಪ್ರತಿಮೆ ಇದೆ, ಹಂಗಾಗಿ ಶಾಂತಿಯಿಂದನೇ ಹೋಗ್ತಾ ಇದೆ. ಆದ್ರೆ ಬಹಳಷ್ಟು ಜನ, ಈ ಭಾಗದ ಜನ ಯಾವಾಗ ದಂಗೆ ಹೇಳ್ತಾರೆ ಗೊತ್ತಿಲ್ಲ, ಯಾವಾಗ ಅದು ಹೋರಾಟ ಒಂಥರ ಸ್ಫೋಟಗೊಳ್ತದೆ ಗೊತ್ತಿಲ್ಲ. ಬೂದಿ ಮುಚ್ಚಿದ ಕೆಂಡ ಹಂಗ ಮಾತ್ರ ಹೋರಾಟ ಮುಂದುವರಿತಾ ಇದೆ.
ಓಕೆ, ಅದೀಗ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ, ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಹೋರಾಟಗಾರರಿಗೆ ನೀವು ಕೇಂದ್ರ ಸರ್ಕಾರ ಮಣಿಲಿಲ್ಲ ಅಂತಂದ್ರೆ ಹೋರಾಟ ಯಾವ ಸ್ವರೂಪ ಬೇಕಾದ್ರೂ ಕೂಡ ತೆಗೆದುಕೊಳ್ಬಹುದು ಅಂತೀರಾ?
ಖಂಡಿತ ಖಂಡಿತ ನಾವು ದಿಗ್ಬಂಧನ ಏರ್ತೀವಿ. ಕೇಂದ್ರ ಮಂತ್ರಿಗಳು ರಾಯಚೂರಿಗೆ ಬರೋಂಗಿಲ್ಲ, ರಾಯಚೂರು ನಗರಕ್ಕೆ ಬರಂಗಿಲ್ಲ, ಜಿಲ್ಲೆಯಲ್ಲಿ ಅಂದ್ರೆ ದೂರ ಆಗತ್ತೆ. ದಿಗ್ಬಂಧನ ಏರ್ತೀವಿ ನಾವು, ಅವ್ರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ಘೋಷಣೆಗಳನ್ನ ಹಾಕ್ತೀವಿ ಅಂತಕ್ಕಂಥದನ್ನ ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಾಗಿದೆ, ಹೇಳಾಗಿದೆ. ನಿಮ್ದೇನ್ ಕೆಲ್ಸ, ಏನು ಬರ್ತೀರಾ? ನಿಮ್ಮ ಕೆಲ್ಸ ನಿಮ್ಮನ್ನ ಮತ ಹಾಕಿ ಆಯ್ಕೆ ಮಾಡಿ ಕಳಿಸಿದ್ದೆ ಜನರ ಆಶೋತ್ತರಗಳಿಗೆ ಸ್ಪಂದನೆ ಮಾಡೋ ಕೆಲಸ. ಈ ದಿನದ ಹೋರಾಟಕ್ಕೆ ನಿಮ್ಗೆ ಬೆಲೆ ಇಲ್ಲ ಅಂದ್ರೆ ನೀವ್ ಯಾಕೆ ಬರ್ತೀರಿ, ಏನ್ ಮಕ್ಕ ಇಟ್ಕೊಂಡ್ ಬರ್ತೀರಿ? ಅದು ಯಾರೇ ಆಗಿರ್ಬೋದು.
ಓಕೆ, ನಿಮ್ಗೆ ರಾಜಕೀಯ ಬೆಂಬಲ ಇಲ್ಲ ಅಂದ್ರೂ ಕೂಡ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜನಗಳ ಬೆಂಬಲ ಇರುವಂತದ್ದು, ಯಾಕಂದ್ರೆ ಜನರಿಗೆ ಅವಶ್ಯಕತೆ ಬೇಕಾಗಿರುವಂತದ್ದು, ಇದು ತುಂಬಾ ಅತ್ಯವಶ್ಯಕತೆ ಇರುವಂತದ್ದು ಏಮ್ಸ್. ಈ ನಿಟ್ಟಿನಲ್ಲಿ ಎಲ್ಲಾ ಜನಜಾಗೃತಿ, ಎಲ್ಲಾ ಜನರು ಕೂಡ ಒಟ್ಟಾಗಿದ್ದಾರೆ ಈ ವಿಚಾರದಲ್ಲಿ.
100ಕ್ಕೆ 100 ಜನ ಜಾಗೃತಿಯಾಗಿ ಒಗ್ಗಟ್ಟಾಗಿದ್ದಾರೆ. ಆ ಕೆಲವು ಸಲ ಜನ ಬರ್ತಾರೆ, ಕೆಲವು ಸಲ ಬರೋದಿಲ್ಲ. ಬಟ್ ಎಲ್ರಿಗೂ ಮನದಲ್ಲಿ ತಟ್ಟಿದೆ. ಮನ ಮನ ರಾಯಚೂರಲ್ಲ, ರಾಯಚೂರು ಜಿಲ್ಲೆಯ ಮನ ಮನಗಳಿಗೆ ಏಮ್ಸ್ ಹೋರಾಟ ಮುಟ್ಟಿದೆ. ಎಲ್ರಿಗೂ ಒಳಗಡೆ ಇದೆ ನೋವು, ಏಮ್ಸ್ ಹೋರಾಟ ನಡೀತಾ ಇದೆಯಲ್ಲ ಅಂತಕ್ಕಂಥದನ್ನ ಒಂದು ಅನುಕಂಪ ಮಾತ್ರ 100ಕ್ಕೆ 100 ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಯಾವಾಗ ಸ್ಫೋಟಗೊಳ್ಳುತ್ತೆ ಗೊತ್ತಿಲ್ಲ, ಬಟ್ ಹೋರಾಟ ಮಾತ್ರ ನಿರಂತರವಾಗಿ ಮುಂದುವರಿತಾ ಇದೆ.
ಎಷ್ಟ್ ದಿನ ಕಾಯ್ತೀರಾ? ಎಷ್ಟ್ ದಿನ ಗಡುವು ಕೊಡ್ತೀರಾ? ಎಷ್ಟ್ ದಿನ ಕಾಯ್ತೀರಾ ನೀವು?
ಸರ್, ಕಾಯೋದಂದ್ರೆ ಏನು, ಇವರು ಈಗ ನಮ್ಗೇನಾಗೋಗ್ಬಿಟ್ಟಿದೆ ಅಂದ್ರೆ ನೀರಲ್ಲಿ ಇಳಿದು ಬಿಟ್ಟಿದೀವಿ. ಈಗ ನಮಗೆ ಭಯ ಇಲ್ಲ. ಈಗ 1300 ದಿನಗಳಾಗತ್ತೆ, 4 ವರ್ಷ ಆಗಬಹುದು, 5 ವರ್ಷ ಆಗಬಹುದು, ಬಿಡೋದಿಲ್ಲ. ಅಂದ್ರೆ ನೀವು ಮಖಗಳು ಇಟ್ಕೊಂಡು ರಾಯಚೂರು ಬರೋದಕ್ಕೆ ನಿಮಗೆ ಮಖಗಳಿರೋದಿಲ್ಲ ಅಂತಕ್ಕಂಥ ದೃಷ್ಟಿಯಲ್ಲಿ ಇದ್ಮೇಲೆ ಅದು ಏನ್ ನಾ ಏನ್ ಹೇಳಿದೀನಿ ಸರ್, ನೀವು ಘೋಷಣೆ ಮಾಡ್ಬೇಕ್ರಿ ಕರ್ನಾಟಕಕ್ಕೆ. ನೀವು ರಾಯಚೂರಿಗೆ ಮಾಡ್ತೀರೋ ಬೇರೆ ಜಿಲ್ಲೆಗೆ ಮಾಡ್ತೀರೋ? ಬೇರೆ ಜಿಲ್ಲೆಗೆ ಮಾಡಿದ್ರೆ ಇತಿಹಾಸ ನಿರ್ಮಾಣ ಮಾಡಿದ್ವಿ, ಸೋತಿದ್ವಿ. ರಾಯಚೂರಿಗೆ ಮಾಡಿದ್ರೆ ಗೆದ್ದಿವಿ. ಇದೇ ನಮ್ಮ ಎರಡೇ ಇದ್ರದ್ದು ವಿಚಾರ, ಗುರಿ.
ಅಂದ್ರೆ ತಾಳ್ಮೆ ಕಟ್ಟೆ ಒಡೆಯೋಕ್ಕಿಂತ ಮುಂಚೆ ನಿರ್ಧಾರ ಕೈಗೊಳ್ಳಿ ಅಂತ ಹೇಳ್ತೀರಾ?
100% ಸತ್ಯವಾದ ಮಾತು. ನಮ್ಮ ತಾಳ್ಮೆ ಕಟ್ಟೆಯನ್ನು ಒಡೆಯೋದಕ್ಕೆ ಪ್ರಯತ್ನ ಮಾಡಬೇಡಿ, ನಮ್ಮ ಹೋರಾಟಗಾರರಿಗೆ ಬೆಲೆ ನೀಡಿ ಅಂತಕ್ಕಂಥದನ್ನ. ಆಮೇಲೆ ಇತ್ತೀಚೆಗೆ ರಾಜಕಾರಣಿಗಳು ಕೂಡ ಅವ್ರಿಗೂ ಮನಸ್ಸಿಗೂ ನೋವು ತಲುಪಿದೆ, ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ನಿಮಗೆ ಗೊತ್ತಿದೆ, ಆ ಕೇಂದ್ರದಲ್ಲಿ ನಮ್ದು ನಡೆಯೋದಿಲ್ಲ ಅಂತಕ್ಕಂಥದನ್ನ ಗೊತ್ತಿದೆ. ನಾನ್ ಹೇಳೋದು ಪಕ್ಷ ಭೇದ ಮರೆತು ಒಗ್ಗಟ್ಟಾಗಿ. ಸರ್, ದೇವೇಗೌಡರಿಗೆ ಈ ಒಂದು ಪತ್ರ ಕೊಟ್ಟಿದ್ವಿ ಡೆಲ್ಲಿಯಲ್ಲಿ. ನಾನು ಪತ್ರ ಬರೀತೀನಿ ಮೋದಿಗೆ ಅಂದಿದ್ದಾರೆ. ನಮ್ಮ ನಾಡಿನ ಮಾಜಿ ಪ್ರಧಾನಿ, ಮಣ್ಣಿನ ಮಗ, ಕರ್ನಾಟಕದಲ್ಲಿರ್ತಕ್ಕಂಥ ಮಾಜಿ ಪ್ರಧಾನಿವರೆಗೂ ಕೂಡ ಕೊಟ್ಟಿದೀವಿ. ಕುಮಾರಸ್ವಾಮಿ ಅವರ ಗಮನಕ್ಕೂ ತಂದಿದ್ವಿ. ಒಂದೇ ಒಂದು ಎಲ್ಲಾ ಸಂಸದರು ಒಟ್ಟುಗೂಡಿ ಮತ್ತೊಂದ್ಸಲ ನಿಯೋಗ ತಗೊಂಡೋಗ್ಬೇಕು ಅಂತಕ್ಕಂಥ ಬೇಡಿಕೆ ಇದೆ.
ಸರ್, ನಿಮ್ಮ ಹೋರಾಟದ ಜಾಗವನ್ನ ಸ್ವಲ್ಪ ತೋರಿಸಿ ಸರ್. ಅಂದ್ರೆ ನಿಮ್ ಪ್ರತಿಭಟನೆಯ, ನಿಮ್ಮ ಧರಣಿಯ ಜಾಗವನ್ನ ಸ್ವಲ್ಪ ತೋರಿಸಿ
ಸರ್. ಇದು ನೋಡಿ ಸರ್, ಇದು ಏಮ್ಸ್ ಹೋರಾಟ. ಇದು ಪ್ರಾದೇಶಿಕ ಸಮತೋಲನೆ ನಿವಾರಣೆಗಾಗಿ ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರು ಏಮ್ಸ್ ಸರ್. ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ದಿನಾಂಕ 13 ಮೇ 2022ರಿಂದ ಪ್ರಾರಂಭ. ದಿನಾಂಕ 13 ಮೇ 2022ರಿಂದ ಆರಂಭ. ಸ್ಥಳ ಮಹಾತ್ಮ ಗಾಂಧಿ ಪುತ್ಥಳಿ ಆವರಣ, ಮಹಾತ್ಮ ಗಾಂಧಿ ಕ್ರೀಡಾಂಗಣ, ರಾಯಚೂರು, ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ. ಇದು ನಮ್ದು 20 ಬೈ 40 ಅಡಿಯ ವೇದಿಕೆ. ಏನ್ ಸರ್, ಇದು ಇಲ್ಲಿ ಮುಖ್ಯ ರಸ್ತೆ, ಆ ಕಡೆ ಬಲಗ ಭಾಗದಲ್ಲಿ ಅಂಬೇಡ್ಕರ್ ವೃತ್ತ ಇದೆ, ಈ ಕಡೆ ಸ್ಟೇಡಿಯಂ ಇದೆ. ಇದು ಪ್ರತಿದಿನ ಬರ್ತಕ್ಕಂಥದನ್ನ. ಇದು ನಮ್ಮ ಹೋರಾಟ.
ತುಂಬಾ ಧನ್ಯವಾದ ಮಾತಾಡೋದಕ್ಕೆ. ನಿಮ್ಮ ಏಮ್ಸ್ ನ ಹೋರಾಟಕ್ಕೆ ನಮ್ಮ ಬೆಂಬಲವೂ ಕೂಡ ಇದೆ. ಯಾಕಂದ್ರೆ ಇಡೀ ಬೇರೆ ಏನ್ ಕೇಳ್ತಾ ಇಲ್ಲ ನೀವು, ಆ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಆರೋಗ್ಯದ ದೃಷ್ಟಿಯಿಂದ ಅದು ಅವಶ್ಯಕತೆ ಇರುವಂತದ್ದು, ಅಪೌಷ್ಟಿಕತೆ ಇರುವಂತದ್ದು, ಜೊತೆಗೆ RTPS ಮತ್ತು ITPS ಉಷ್ಣ ವಿದ್ಯುತ್ ಸ್ಥಾವರದಿಂದ ಬರುವಂತ ಆರು ಬೂದಿಯಿಂದ ಒಂದಷ್ಟು ಸಮಸ್ಯೆಗಳು ಉಂಟಾಗಿರುವಂತದ್ದು ಮತ್ತು ಆ ಭಾಗದಲ್ಲಿ ಹಿಂದುಳಿದ ಜಿಲ್ಲೆ ಆಗಿರುವಂತದ್ದು, ಈ ಭಾಗಕ್ಕೆ ಏಮ್ಸ್ ಅನ್ನ ಕೊಡಬೇಕು ಅಂತ ಆಗ್ರಹ ಇರುವಂತದ್ದು, ಅದು ಬೇಡಿಕೆ ಕೂಡ ಅದು ಪರಿಗಣನೆಗೆ ತೆಗೆದುಕೊಳ್ಬೇಕಾದಂತ ಬೇಡಿಕೆ ಇರುವಂತದ್ದು. ನಿಮ್ಮ ಹೋರಾಟಕ್ಕೆ ಕೇಂದ್ರ ಸರ್ಕಾರ ಮಣಿಯುತ್ತಾ ಮಣಿಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿರುವಂತದ್ದು. Thank you, ಧನ್ಯವಾದ ಅಶೋಕ್ ಅವರೇ ಮಾತಾಡೋದಕ್ಕೆ.
ನಮಸ್ಕಾರ ವಿಜಯ್ ಸರ್, ನಮಸ್ಕಾರ, ಧನ್ಯವಾದಗಳು, thank you.
ವೀಕ್ಷಕರೇ, ಇದು ಹೋರಾಟಗಾರರ ಎಚ್ಚರಿಕೆಯ ಮಾತು. ರಾಯಚೂರಿಗೆ ಅಖಿಲ ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯನ್ನ ಮಂಜೂರು ಮಾಡಬೇಕು. ಹೋರಾಟ ನಿರಂತರವಾಗಿರುತ್ತೆ. ನಮ್ಮ ತಾಳ್ಮೆಯ ಕಟ್ಟೆ ಒಡೆಯೋದಕ್ಕಿಂತ ಮುಂಚೆ ಈ ಭಾಗಕ್ಕೆ ಏಮ್ಸ್ ಅನ್ನ ಮಂಜೂರು ಮಾಡಿ, ಇಲ್ದಿದ್ರೆ ಜನಪ್ರತಿನಿಧಿಗಳು ಈ ಭಾಗದಲ್ಲಿ ಓಡಾಟ ಮಾಡೋದಕ್ಕೆ ನಾವು ದಿಗ್ಬಂಧನ ಆಗ್ತೀನಿ ಅಂತ ಎಚ್ಚರಿಕೆಯನ್ನ ಹೋರಾಟಗಾರರು ಕೊಟ್ಟಿರುವಂತದ್ದು. ಜೊತೆಗೆ ಏಮ್ಸ್ ಇಲ್ಲಿ ಮಂಜೂರು ಆಗುವವರೆಗೂ ಕೂಡ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ, ಮುಂದೆ ಯಾವ ಸ್ವರೂಪ ಬೇಕಾದ್ರೂ ಕೂಡ ಈ ಹೋರಾಟ ಪಡಿಬಹುದು ಅನ್ನುವಂತಹ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.